ಇಲ್ಲಿ ಕೆಲಸ ಮಾಡತಕ್ಕಂಥ ಮುನ್ನೂರು ಜನ ಕೆಲಸಗಾರರು ಏನಿದ್ದಾರೆ ಅವರಿಗೆ ಯಾವುದೇ ರೀತಿ ನ್ಯಾಯ ಕೊಡೋ ತನಕ ನಮ್ಮ ಸಂಘಟನೆ ಹಿಂದೆ ಜರುಗುವಂಥ ಕೆಲಸ ಮಾಡೋದಿಲ್ಲ ಇವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಕಾನೂನು ರೀತಿ ಕಾನೂನು ರೀತಿ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತಿದೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಕಾರ್ಮಿಕ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಎಲ್ಲ ಕಾರ್ಮಿಕರಿಗೆ ಸಂಬಂಧಪಟ್ಟಂತ ಎಲ್ಲ ಇಲಾಖೆಗಳು ಇವ್ರಿಗೆ ನ್ಯಾಯ ದುಡ್ಡ ಇದ್ದಲ್ಲಿ ನಾವು ಗಡಿನಾರು ಜಬೀಮದ ಗೇವತಿಯಿಂದ ಇಲ್ಲಿ ಆ ರಾತ್ರಿ ಹೋರಾಟವನ್ನ ಉಪವಾಸ ಸತ್ಯಾಗ್ರಹ ಅಂತ ಹೋರಾಟವನ್ನು ಕೂಡ ಉಗ್ರವಾದ ಹೋರಾಟವನ್ನು ಕೂಡ ಈ ಈ ಕಾ ಕಾನೂನರತೆ ಹಮ್ಮಿಕೊಳ್ತೇವೆ ಆನಿಕಲ್ ತಾಲೂಕಿನ ಅತಿಪಿಲಿ ಕೈಗಾರಿಕಾ ಪ್ರದೇಶದಲ್ಲಿರುವ ಅಹುಜ ಕಾಂಟಿನೆಂಟ್ ಕಂಪನಿಯಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಕೆಲಸ ನಿರ್ವಹಿಸುತ್ತಿದ್ದ ಸುಮಾರು ಮುನ್ನೂರು ಜನ ಕಾರ್ಮಿಕರನ್ನು ಕಂಪನಿಯ ಆಡಳಿತ ಮಂಡಳಿಯವರು ಏಕಾಏಕಿ ಕೆಲಸದಿಂದ ತೆಗೆದುಹಾಕಿದ್ದು ಜೊತೆಗೆ ಕಾರ್ಮಿಕರಿಗೆ ಭದ್ರತೆ ನೀಡುವಂತೆ ಮತ್ತು ಸವಲತ್ತುಗಳನ್ನು ನೀಡುವಂತೆ ಕಾರ್ಮಿಕರ ಇಲಾಖೆಯೇ ಆದೇಶ ಪತ್ರ ಹೊರಡಿಸಿದ್ದರೂ ಸಹ ಅಹುಜಾ ಕಾಂಟಿನೆಂಟ್ ಕಂಪನಿಯ ಆಡಳಿತ ಮಂಡಳಿಯವರು ಸುಳ್ಳು ನೆಪ ಹೇಳಿ ಕಂಪನಿಯನ್ನು ಮುಚ್ಚಿದ್ದಾರೆ ಇನ್ನು ಅಹುಜಾ ಕಾಂಟಿನೆಂಟ್ ಕಂಪನಿಯಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ಕಾರ್ಮಿಕರೆಲ್ಲ ಹೊರ ರಾಜ್ಯದವರು ಆಗಿದ್ದು ಕಾರ್ಮಿಕರು ನ್ಯಾಯ ಕೇಳಲು ಹೋದರೆ ಗೂಂಡಗಳ ಕೈಯಲ್ಲಿ ಬೆದರಿಸುವಂತಹ ಕೆಲಸವನ್ನು ಮಾಡುತ್ತಿದ್ದು ಇನ್ನು ಈ ಒಂದು ಸಮಸ್ಯೆಯನ್ನು ಬಗೆಹರಿಸುವಂತೆ ಕಾರ್ಮಿಕರು ಗಡಿನಾಡು ಜೈ ಭೀಮ್ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಕ್ರಾಂತಿ ಮುನಿರಾಜರವರಿಗೆ ತಿಳಿಸಿದ್ದು ಎಂದು ಗಡಿನಾಡು ಜೈ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಕ್ರಾಂತಿ ಮುನಿರಾಜು ಮತ್ತು ಅವರ ತಂಡದವರು ಅಹುಜಾ ಕಾಂಟಿನೆಂಟ್ ಕಂಪನಿಗೆ ಭೇಟಿ ನೀಡಿ ಅಲ್ಲಿನ ಕಾರ್ಮಿಕರ ಸಮಸ್ಯೆಗಳನ್ನು ಆಲಿಸಿ ನಂತರ ಮಾತನಾಡಿದ ಅವರು ಎಂಟು ದಿನಗಳ ಒಳಗಾಗಿ ಕಾರ್ಮಿಕರಿಗೆ ಸಿಗಬೇಕಾದ ಎಲ್ಲ ರೀತಿಯಾದ ಸೌಲಭ್ಯಗಳನ್ನು ಕಾರ್ಮಿಕ ಇಲಾಖೆ ತಾಲೂಕು ಆಡಳಿತ ನೀಡಬೇಕು ವಿಶೇಷವಾಗಿ ಪೊಲೀಸ್ ಇಲಾಖೆ ಕಾರ್ಮಿಕರಿಗೆ ಭದ್ರತೆಯನ್ನು ನೀಡಬೇಕು ಎಂದು ಒತ್ತಾಯಿಸಿ ಕಂಪನಿ ಮುಂಭಾಗದಲ್ಲಿ ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿದರು ಇನ್ನು ಪ್ರತಿಭಟನೆಯಲ್ಲಿ ಗಡಿನಾಡು ಜೈಭೀಮ್ ವೇದಿಕೆಯ ಉಪಾಧ್ಯಕ್ಷ ವೆಂಕಟೇಶ್ ಜಿಲ್ಲಾಧ್ಯಕ್ಷ ಅನಿಲ್ ನಾಯಕ್ ಬೊಮ್ಮನಹಳ್ಳಿ ಅಧ್ಯಕ್ಷ ಭಾಷಾ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಮಾದೇಶ್ ಮತ್ತು ಕಾರ್ಮಿಕರು ಭಾಗವಹಿಸಿದರು ಹೇಳಿದಿಕಾರ ಹೇಳಿ ಧಿಕಾರ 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 ಔಜಾಕಪ್ನೇ ಆಡಳಿತ ವರ್ಗಕ್ಕೆ ಹೇಳಿ ಧಿಕಾರ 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 ಔಜಾಕಪ್ನೇ ಮ್ಯಾನೇಜರ್ ಗೆ ಹೇಳಿ ಧಿಕಾರ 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 ಔಜಾಕಪ್ ಸೇ ಇಎಚ್ಆರ್ ಗೆ ಹೇಳಿ ಧಿಕಾರ ಧಿಕಾರ ಕಾರ್ಮಿಕರ ಒತ್ತೆ ಮೇಲೆ ಮಡಿಂತಕಂತ ಕಂಪನಿಗೆ ಹೇಳಿ ಧಿಕಾರ ಕಂಪನಿಗೆ ಹೇಳಿ ಧಿಕಾರ Vamos para de cara! Yeah.

मैनेजर के हेली दिखारा अब जाए एचआर के हेली दिखारा राणा का कंपनी मैनेजर के हेली दिखारा अब अब जाए आरएल दौर के के हेली दिखारा अब जाए आरएल दौर के के हेली दिखारा आरएल तो के हेली दिखारा अब जाए कंपनी आरएल दौर के के हेली दिखारा

ಔಜಾ ಕಾಂಟಿನೆಂಟಲ್ ಪ್ರೈವೇಟ್ ಲಿಮಿಟೆಡ್ ಕಾರ್ಖಾನೆ ಸುಮಾರು ದಶಕಗಳಿಂದ ಈ ಭಾಗದಲ್ಲಿ ಇರ್ತಕ್ಕಂಥದ್ದು ಈ ಕಾರ್ಖಾನೆಯಲ್ಲಿ ಸುಮಾರು ಮುನ್ನೂರು ಜನ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಅದರಲ್ಲಿ ಇನ್ನೂರಕ್ಕೂ ಹೆಚ್ಚು ಜನ ಕಾಯಂ ಆಗಿರ್ತಕ್ಕಂಥವ್ರು ಕಾರ್ಮಿಕರು ಇದ್ದಾರೆ ಈ ಕಾರ್ಮಿಕರು ಗಡಿನಾಡು ಜೆ ಬಿ ವೇದಿಕೆಯ ಸದಸ್ಯರು ಕೂಡ ಆಗಿರ್ತಾರೆ ಅಂಥದ್ರಲ್ಲಿ ಇವರು ಸುಮಾರು ಇಪ್ಪತ್ತೆಂಟು ವರ್ಷಗಳ ಕಾಲ ಇಲ್ಲಿ ತನ್ನ ಜೀವನವನ್ನೇ ಮುಡುಪಾಗಿಟ್ಟು ದುಡಿದು ಇವತ್ತು ಈ ಕಾರ್ಖಾನೆಯವರು ಅಹಮದಾಬಾದ್ ಇನ್ನೂ ಇತರ ಪ್ರದೇಶಗಳಲ್ಲಿ ಕಾರ್ಖಾನೆಗಳನ್ನ ಮಾಡಿದ್ದಾರೆ ಬಲಿಷ್ಠವಾಗಿ ಬೆಳೆಯಲಿಕ್ಕೆ ಕಾರಣ ಇವತ್ತು ಈ ಭಾಗದಲ್ಲಿ ಈ ಕಾರ್ಖಾನೆಯಲ್ಲಿ ದುಡಿದಂತ ಕಾರ್ಮಿಕರು ಅಂಥದ್ರಲ್ಲಿ ಇವರು ಕಾರ್ಮಿಕರು ಸುಮಾರು ಇನ್ನೂರು ಜನ ಕಾಯಂ ಆಗಿದ್ದು ಇನ್ನು ಮಿಕ್ಕ ಜನ ಕಾಂಟ್ರಾಕ್ಟ್ ಅಲ್ಲೇ ಕೂಡ ಕೆಲಸ ಮಾಡ್ತಾ ಇದ್ರು ಕೂಡ ಇವರು ಏಕಾಏಕಿ ಇಪ್ಪತ್ತೊಂಬತ್ತನೇ ತಾರೀಕು ಇಪ್ಪತ್ ಒಂಬತ್ತನೇ ತಾರೀಕು ಕಂಪ್ನಿಯನ್ನು ಮುಚ್ಚಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ ಯಾಕೆ ಅಂತ ಕೇಳಿದ್ರೆ ಇವರು ಯಾವುದೋ ಒಂದು ನೆಪವನ್ನು ಒಡ್ಡಿರ್ತಕ್ಕಂಥದ್ದು ಇಲ್ಲಿ ಕಾರ್ಖಾನೆಯಲ್ಲಿ ಯಾವುದೇ ರೀತಿ ಶೇಪ್ ಇಲ್ಲ ಅಂತೇಳಿ ಕಾರ್ಮಿಕ ಇಲಾಖೆ ನೋಟಿಸ್ ಜಾರಿ ಕೊಟ್ಟಿದ್ ನೋಟಿಸ್ ಜಾರಿ ಮಾಡಿದ್ದಾರೆ ಒಂದು ಒಂದು ನೆಪವನ್ನು ಒಡ್ಡಿ ಇವತ್ತು ಇಷ್ಟು ಜನ ಹೊಟ್ಟೆ ಮೇಲೆ ಹೊಡೆಯಂತ ಕೆಲಸ ಇವತ್ತು ಈ ಕಾರ್ಖಾನೆಯ ಮ್ಯಾನೇಜರು ಮತ್ತು ಎಮ್ ಡಿ ಎಚ್ ಆರ್ ಇದರ ಏನು ಈ ಕಾರ್ಖಾನೆಯ ಆಡಳಿತ ವರ್ಗ ಮಾಡಿರ್ತಕ್ಕಂಥದ್ದು ಈಗಾಗಲೇ ಕಾರ್ಮಿಕ ಇಲಾಖೆ ಕಾರ್ಮಿಕರಿಗೆ ಸೇಫ್ಟಿ ಕೊಡಿ ಅವ್ರನ್ನ ಸುಭದ್ರದಿಂದ ಕಾಪಾಡ್ಕೊಳ್ಳಿ ಅಂತ ಹೇಳಿ ನೋಟಿಸ್ ಕೊಟ್ಟಿದ್ರೆ ಇವರು ಕಾರ್ಮಿಕರನ್ನ ಕಾರ್ಖಾನೆಯಿಂದ ಆಚೆ ತೆಗೆದಾಕಿ ಇವರು ಹೊಟ್ಟೆಗಳ ಮೇಲೆ ಹೊಡೆದು ಇಲ್ಲಿ ಇವರ ಕುಟುಂಬಗಳನ್ನ ಬೀದಿಗೆ ತರುವಂತ ಕೆಲಸ ಮಾಡಿರ್ತಕ್ಕಂಥ ಮಾಡಿರ್ತಕ್ಕಂಥದ್ದು ಈ ಕಾರ್ಖಾನೆ ಆಡಳಿತ ವರ್ಗ ಇದನ್ನ ಈಗ ಈಗಾಗಲೇ ಈ ಕಾರ್ಖಾನೆಯಲ್ಲಿರ್ತಕ್ಕಂಥ ಕಾರ್ಮಿಕರು ಕಾರ್ಮಿಕ ಇಲಾಖೆ ಗಮನಕ್ಕೆ ತಂದಿರತಕ್ಕಂಥದ್ದು ಜೊತೆಗೆ ಪೊಲೀಸ್ ಇಲಾಖೆ ಗಮನಕ್ಕೂ ಕೂಡ ತಂದಿರತಕ್ಕಂತ ಕೆಲಸ ಮಾಡಿದ್ದಾರೆ ಇದರಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಕಾರ್ಖಾನೆಯನ್ನು ಮುಚ್ಚಿ ಇವರನ್ನೆಲ್ಲ ಆಚೆ ಹಾಕಿ ಕಾರ್ಖಾನೆಯ ಒಳಗಡೆ ಕಾರ್ಖಾನೆಯ ದ್ವಾರದಲ್ಲಿ ಒಂದು ಸೆಕ್ಯೂರಿಟಿ ತರ ಒಂದಷ್ಟು ಗುಂಡಗಳನ್ನು ಕರ್ಕೊಂಡು ಬಂದು ನಿಲ್ಲಿಸಿ ಇವರಿಗೆ ಕಾರ್ಮಿಕರಿಗೆ ಬೆದರಿಕೆಯನ್ನ ಒಡ್ಡಿರತಕ್ಕಂತ ಕೆಲಸ ಮಾಡಿದ್ದಾರೆ ಜೊತೆಗೆ ಇವರನ್ನ ಇಲ್ಲಿಂದ ನಿಮ್ಮನ್ನು ಕೈ ಮುರಿತೀನಿ ಕಾಲು ಮುರಿತೀನಿ ನೀವು ಉತ್ತರ ಭಾಗದಿಂದ ಬಂದಿದ್ದೀರಿ ಭಾರತದ ದೇಶದ ಉತ್ತರ ಭಾಗದಿಂದ ಬಂದಿದ್ದೀರಿ ನಿಮಗೆ ಯಾರೂ ಇಲ್ಲ ನಿಮ್ಮನ್ನ ಇಲ್ಲಿಂದ ಓಡಿಸ್ತೀವಿ ಅನ್ನೋ ಒಂದು ಮಾತುಗಳನ್ನು ಕೂಡ ಈ ಆಡಳಿತ ವರ್ಗ ಮ್ಯಾನೇಜರ್ ಮತ್ತು ಇಲ್ಲಿ ಸೆಕ್ಯೂರಿಟಿ ನೆಪದಲ್ಲಿ ಇಟ್ಟಿರ್ತಕ್ಕಂಥ ಹತ್ತು ಹದಿನೈದು ಜನ ದ್ವಾರದಲ್ಲಿ ಇಟ್ಟಿರ್ತಕ್ಕಂಥ ಗುಂಡಗಳು ಈ ಕಾರ್ಮಿಕರನ್ನ ಬೆದರಿಸಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ ಹಾಗಾಗಿ ಇವತ್ತು ಏಕಾಏಕಿ ಕಾರ್ಮಿಕರನ್ನ ಆಚೆ ಹಾಕಿರ್ತಕ್ಕಂತ ಆಡಳಿತ ಕಂಪನಿಯ ಆಡಳಿತ ವರ್ಗ ಉಜ ಕಂಪನಿಯ ಆಡಳಿತ ವರ್ಗ ಹಾಗೂ ಅದರಲ್ಲಿರ್ತಕ್ಕಂತ ಆಡಳಿತ ವರ್ಗದಲ್ಲಿರ್ತಕ್ಕಂತ ಮ್ಯಾನೇಜರು ಎಚ್ ಆರ್ ಇವರೆಲ್ಲರನ್ನು ಕೂಡ ನಾನು ಇವರಿಗೆ ದೋಣೆ ಬಗೆಯಂಥ ಕೆಲಸ ಮತ್ತು ಕೊಲೆ ಬೆದರಿಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಇವತ್ತು ಆಚೆ ಹಾಕಿರ್ತಕ್ಕಂಥದ್ದು ಹಾಗಾಗಿ ಇದ್ರ ಬಗ್ಗೆ ಯಾವುದೇ ರೀತಿ ತನಿಖೆ ಕಾರ್ಮಿಕ ಇಲಾಖೆ ಬಂದು ನೇರವಾಗಿ ಈ ಕಾರ್ಖಾನೆಯ ಸ್ಥಳದಲ್ಲಿ ಪರಿಶೀಲನೆ ಮಾಡಿಲ್ಲ ಇದುವರೆಗೂ ಅದೇ ರೀತಿಯಾಗಿ ಇವರು ಈಗ ದೂರನ್ನ ಮುಟ್ಟಿದ್ದಾರೆ ಈ ಪೊಲೀಸ್ ಇಲಾಖೆ ಕೂಡ ಇದ್ರ ಕಡೆ ಗಮನ ಹರಿಸಿ ಇದನ್ನು ಪರಿಶೀಲನೆ ಮಾಡಿ ಇಲ್ಲಿ ಯಾಕೆ ಹತ್ತು ಹದಿನೈದು ಜನ ಗುಂಡಗಳ ನೆಪದಲ್ಲಿ ಏನು ಸೆಕ್ಯೂರಿಟಿ ನೆಪದಲ್ಲಿ ಗುಂಡಗಳನ್ನು ಇಟ್ಟಿದ್ದಾರೆ ಇವರಿಗೆ ಯಾಕೆ ಇವಾಗ ಈಗಾಗಲೇ ಕಾಯಂ ಆಗಿರ್ತಕ್ಕಂಥವ್ರು ಕಾಯಂ ಆಗಿರ್ತಕ್ಕಂಥ ಕಾರ್ಮಿಕರನ್ನು ಆಚೆ ಹಾಕೋದಕ್ಕೆ ಏನು ಯಾವುದೇ ರೀತಿ ಇವ್ರಿಗೆ ನೋಟಿಸ್ ಜಾರಿ ಆಗಿರೋದಿಲ್ಲ ಇವರ ಗಮನಕ್ಕೆ ಯಾವುದೇ ರೀತಿ ತಂದಿರೋದಿಲ್ಲ ಇವರ ಗಮನಕ್ಕೆ ತರದಿರ ಇವರು ಸುಮಾರು ಸಾವಿರಾರು ಗಳಿಂದ ಬಂದಿದ್ದಾರೆ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇವರಿಗೆ ಯಾರೂ ಇಲ್ಲ ಅನ್ನೋ ಒಂದು ನೆಪವನ್ನು ಇಟ್ಕೊಂಡು ಇವರು ಆಚೆ ಹಾಕಿರ್ತಕ್ಕಂಥದ್ದು ಇದು ಭಾರತ ದೇಶದಲ್ಲಿ ಇವತ್ತು ಕಾರ್ಮಿಕ ಪ್ರತಿಯೊಬ್ಬ ಕಾರ್ಮಿಕರಿಗೂ ಮಾಡ್ತಕ್ಕಂಥ ದೂರಾವಧಿ ಕೆಲಸ ಇವತ್ತು ಈ ಆಡಳಿತ ವರ್ಗ ಮಾಡ್ತಾ ಇದೆ ಹಾಗಾಗಿ ಈ ಈಗಾಗಲೇ ಈ ಸುದ್ದಿ ಇವತ್ತು ಕಾರ್ಮಿಕ ಇಲಾಖೆಗೆ ತಲುಪಿದ್ರೂ ಕೂಡ ಅವರು ಸೂಕ್ತ ಕ್ರಮವನ್ನು ಕೈಗೊಂಡಿಲ್ಲ ಜೊತೆಗೆ ಇವತ್ತು ಪೊಲೀಸ್ ಇಲಾಖೆ ಕ್ರಮ ಜರುಗಿಸಬೇಕಾಗಿದೆ ಇದ್ರ ಜೊತೆಯಲ್ಲಿ ಇವತ್ತು ಕಾರ್ಮಿಕ ಸಚಿವರು ಕಾರ್ಮಿಕ ಮಿನಿಸ್ಟರ್ ಇದನ್ನ ಗಮನಿಸಬೇಕು ಈ ತಾಲೂಕಿನ ದಂಡಾಧಿಕಾರಿಗಳು ಇದನ್ನ ಈ ವಿಚಾರವನ್ನ ಸಚಿವರಿಗೆ ಕಾರ್ಮಿಕ ಸಚಿವರಿಗೆ ರವಾನೆ ಮಾಡುವಂತ ಕೆಲಸ ಆಗಬೇಕಾಗಿದೆ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಕಾರ್ಮಿಕರಿಗೆ ಬೆನ್ನೆಲುಬಾಗಿ ಪ್ರತಿಯೊಬ್ಬ ನಾಗರಿಕ ಸಮಾಜನೂ ಕೂಡ ನಿಂತ್ಕೋಬೇಕಾಗಿದೆ ಹಾಗಾಗಿ ಗಡಿನಾಡು ಜೈಬಿ ಮೇದಿಕೆ ಇವತ್ತು ಸಾಂಕೇತಿಕವಾಗಿ ಒಂದು ಸಂದೇಶವನ್ನು ಕೊಡ್ತಾ ಇದೆ ಇವತ್ತು ಯಾವುದೇ ರೀತಿಯಾಗಿ ಇಲ್ಲಿ ಕೆಲಸ ಮಾಡ್ತಕ್ಕಂಥ ಮುನ್ನೂರು ಜನ ಕೆಲಸಗಾರರು ಏನಿದ್ದಾರೆ ಅವರಿಗೆ ಯಾವುದೇ ರೀತಿ ನ್ಯಾಯ ಕೊಡೋ ತನಕ ನಮ್ಮ ಸಂಘಟನೆ ಹಿಂದೆ ಜರುಗುವಂಥ ಕೆಲಸ ಮಾಡೋದಿಲ್ಲ ಇವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಕಾನೂನು ರೀತಿ ಕಾನೂನು ರೀತಿ ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತಿದೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಕಾರ್ಮಿಕ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಎಲ್ಲ ಕಾರ್ಮಿಕರಿಗೆ ಸಂಬಂಧಪಟ್ಟಂತ ಎಲ್ಲ ಇಲಾಖೆಗಳು ಇವರಿಗೆ ನ್ಯಾಯ ದೊರಕಿಸಿದ ಕೊಡದೇ ಇದ್ದಲ್ಲಿ ಕೊಡದೇ ಕಾಲದಲ್ಲಿ ಕೊಡದೆ ಇದ್ದಲ್ಲಿ ನಾವು ಗಡಿನಾಡು ಜಮಿ ಮೇದಿಕೆ ವತಿಯಿಂದ ಇಲ್ಲಿ ಅಹೋರಾತ್ರಿ ಹೋರಾಟವನ್ನು ಉಪವಾಸ ಸತ್ಯಾಗ್ರಹ ಅಂತ ಹೋರಾಟವನ್ನು ಕೂಡ ಉಗ್ರವಾದ ಹೋರಾಟವನ್ನು ಕೂಡ ಈ ಈ ಕಾ ಕಾನೂನು ರೀತಿ ಹಮ್ಮಿಕೊಳ್ತೇವೆ ಅಂತೇಳಿ ನಾವು ಈ ಮಾತನ್ನ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ ಹಾಗಾಗಿ ಮೊಟ್ಟ ಮೊದಲು ಮತ್ತೊಮ್ಮೆ ಮುಗ್ದ ಹೇಳ್ತೇನೆ ಕಾರ್ಮಿಕ ಇಲಾಖೆ ಪೊಲೀಸ್ ಇಲಾಖೆ ಸಂಬಂಧಪಟ್ಟ ಆಡಳಿತ ನೀವು ಏನಾದರೂ ಇದ್ರೆ ಯಾರ ನೀತಿಯಲ್ಲಿ ಬಂದು ನೀವು ಆಡಳಿತವರೆಗೆ ಏನಿದ್ದೀರಿ ನಿಮ್ಮ ಸಿಬ್ಬಂದಿ ಕಾರ್ಖಾನೆಯ ಸಿಬ್ಬಂದಿ ಮ್ಯಾನೇಜರ್ ಆಗಲಿ ನಿಮ್ಮ ಎಚ್ ಆರ್ ಆಗಲಿ ನಿಮ್ಮ ಸಿಬ್ಬಂದಿ ಬಂದು ನೇರವಾಗಿ ಅವ್ರ ಹತ್ರ ಮಾತಾಡಿ ಕಾನೂನು ರೀತಿ ನ್ಯಾಯವನ್ನು ದೊರಕಿಸಂತ ಕೆಲಸ ಆಗಬೇಕು ಅಂತೇಳಿ ನಾವು ಎಚ್ಚರಿಕೆಯನ್ನು ಕೊಡ್ತೇವೆ ಇಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟಕ್ಕೆ ನಾವು ಸಿದ್ಧ ಆಗಿದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟಕ್ಕೂ ಸಿದ್ಧವಾಗಿದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ ಮ್ಯಾನೇಜರು ಎಚ್ ಆರ್ ಬೆದರಿಕೆ ಕೊಟ್ಟಿರ್ತಕ್ಕಂಥದ್ದು ಮತ್ತು ಗೂಂಡಾಗಳಿಂದ ಬೆದರಿಕೆ ಕೊಡಿಸಿರ್ತಕ್ಕಂಥ ಕೆಲಸ ಮಾಡಿದ್ದಾರೆ ಅದಕ್ಕಾಗಿ ಪೊಲೀಸ್ ಇಲಾಖೆ ಇವತ್ತು ಅವರ ಮೇಲೆ ಕೊಲೆ ಬಿದ್ರಿಗೆ ದಾವೆಯನ್ನು ಹಾಕಬೇಕಾಗಿದೆ ಜೊತೆಗೆ ಅವರನ್ನು ಏಕಾಏಕಿ ಕಾಯಂ ಆಗಿದ್ರೂ ಕೂಡ ಅವರನ್ನ ಬೀದಿ ಪಾಲ್ ಮಾಡಿರ್ತಕ್ಕಂಥದ್ದು ವಂಚನೆ ಮಾಡಿರ್ತಕ್ಕಂಥದ್ದು ವಂಚನೆ ಅಡಿನಲ್ಲಿ ಬರ್ತಕ್ಕಂಥ ಕಾಯ್ದೆಗಳು ಕೂಡ ಅವರ ಮೇಲೆ ದಾವೆಗಳು ಆಗಬೇಕಾಗಿದೆ ಜೊತೆಗೆ ಗೂಂಡಾಗಳನ್ನ ಇಟ್ಕೊಂಡು ಸುಮಾರು ಗಾಡಿಗಳನ್ನು ತಂದು ಕಳ್ಳತನದಲ್ಲಿ ಇವತ್ತು ಇಲ್ಲಿರ್ತಕ್ಕಂಥ ಉಪ ಏನು ಯಂತ್ರಗಳನ್ನು ಮತ್ತು ಉಪಕರಣಗಳ ಯಂತ್ರೋಪಕರಣಗಳನ್ನು ಸಾಗಾಣಿಕೆ ಮಾಡ್ತಾ ಇರ್ತಕ್ಕಂಥದ್ದು ಇದನ್ನ ಇವತ್ತು ಇದೆಲ್ಲ ಆಗ್ತಾ ಇದ್ದರೂ ಕೂಡ ಈ ಭಾಗದಲ್ಲಿ ಇವತ್ತು ಯಾವುದೇ ರೀತಿಯಾದಂಥ ಸೂಕ್ತ ಕ್ರಮ ಸಂಬಂಧಪಟ್ಟ ಇಲಾಖೆಗಳು ಸೂಕ್ತ ಕ್ರಮ ಜರುಗಿಸಿಲ್ಲ ಇವತ್ತು ಸೂಕ್ತ ಕ್ರಮ ಜರುಗಿಸಬೇಕಾಗಿದೆ ಇವತ್ತು ನೇರ ಹೊಣೆ ಇವರು ಇವತ್ತು ಪೊಲೀಸ್ ಇಲಾಖೆ ಗಮನಕ್ಕೆ ತಂದಿದೆ ಇಲ್ಲಿ ಯಾರಿಗೆ ಕೂಡ ಇಷ್ಟು ಜನದಲ್ಲಿ ಯಾರಿಗೆ ಒಬ್ರಿಗೆ ತೊಂದರೆ ಆದರೂ ಕೂಡ ಇದಕ್ಕೆ ಪೊಲೀಸ್ ಇಲಾಖೆ ಮತ್ತು ಕಾರ್ಮಿಕ ಇಲಾಖೆನೆ ಹೊಣೆ ಅನ್ನೋ ಮಾತನ್ನು ಕೂಡ ನಾವು ಹೇಳ್ತೇವೆ ಮತ್ತು ಇದರ ವಿಚಾರವಾಗಿ ಮುಂದಿನ ಮುಂದಿನ ದಿನಗಳಲ್ಲಿ ಕಾನೂನು ರೀತಿ ಹೋರಾಟಕ್ಕೂ ಸಿದ್ಧವಾಗಿದೆ ಗುರು ಗಡಿನಾಡು ಜೆಬಿ ಮೇಲೆ ಕಂಪನಿ ಅಭಿ ಹೋಗ್ ಸಭೆ ಆದ್ಮಿ ಟ್ವೆಂಟಿ ಏಟ್ ಇಯರ್ಸ್ ಇದರ ಕಾಮಕೀಯ ಅಭಿ ट्वेंटी एट को शाम को सडनली आकर के फैक्ट्री इंस्पेक्टर हमारे कंपनी का नोटिस देकर गया कि इसमें सेफ्टी नहीं क्या भी नहीं क्या कर दिया क्लोज कर दिया हम लोगों को मालूम नहीं कंपनी क्या किया इधर से सारा रॉ मटेरियल मशीन सभी चोरी से दस लॉरी टेन लॉरी करीब सभी इधर से अहमदाबाद को इसका एक कंपनी उधर को भेज दिया फिर हम लोग सडनली आकर के इधर में एक मोर्चा निकाला कि हम लोग कुछ भी इधर से अंदर से बाहर नहीं जाने देगा अभी क्या कर दिया वो वो क्या गुंडा लोग को इधर में ला करके हम लोग को धमकाता है कॉलोनी खाली करने के लिए बोलता है उधर बिजली नहीं देगा पानी नहीं देगा अभी इधर से भागो बाहर जाओ इधर में तुमको रहने नहीं देगा और वो क्या बोलता है काम करना है तो चलो उधर में काम करो अहमदाबाद कंपनी को इधर में हम लोग इतना फैमिली बच्चा सभी को एजुकेशन करा था इतना साल रह के इधर में सारा एडजस्टमेंट कर लिया अभी हम लोग दो किलोमीटर दूर उधर कैसे जाना कैसे काम करना तो ये यही सब बात है सर आप लोगों से आग्रह है कि आप लोग भी हम लोगों को आप फिर से आइए फिर से आकर के हम लोगों का न्याय दिलाइए अभी इतना आदमी हम लोग इधर बैठा है खाने को नहीं कुछ भी नहीं ये कंपनी कुछ भी सुनता नहीं झूठ मूठ का जालसाजी करता है और कुछ नहीं कभी बोलता है जमीन का एग्रीमेंट मेरा नाम से नहीं सर्वे उसका नाम से है कभी बोलता है गाँव वाला इस कंपनी को चलने नहीं देता ಕವಿ ಜನರ ಒಂದು ಕಾರ್ಮಿಕರನ್ನ ಇವತ್ತು ತೆಗೆದಾಕಿರೋದು ಬಹಳ ಅನ್ಯಾಯದ ಕೆಲಸ ಈ ಅನ್ಯಾಯದ ಕೆಲಸ ಕಾರ್ಮಿಕರಿಗೆ ಆಗಿರೋದು ಅವರ ಫ್ಯಾಮಿಲಿಗೆ ಅವ್ರ ಮಕ್ಕಳಿಗೆ ತುಂಬಾ ಅನ್ಯಾಯ ಆಗಿರ್ತಕ್ಕಂಥ ಕೆಲಸ ಸಾವಿರಾರು ಕಿಲೋಮೀಟರ್ ಇಂದ ಬಂದ್ಬಿಟ್ಟು ಇವತ್ತು ಇಲ್ಲಿ ಇಲ್ಲಿ ಅವರು ಕೆಲಸವನ್ನು ಮಾಡಿಕೊಂಡು ಅವ್ರ ಮಕ್ಕಳ ವಿದ್ಯಾಭ್ಯಾಸವನ್ನು ಕೂಡ ಇಲ್ಲಿ ಮಾಡ್ಕೊಂಡಿದ್ದಾರೆ ಕಾರ್ಖಾನೆಯ ಮಾಲೀಕರು ಏನ್ ಮಾಡಿದ್ದಾರೆ ಅಂತಂದ್ರೆ ರಾತ್ರಿ ವಿಥೌಟ್ ಇನ್ಫಾರ್ಮೇಶನ್ ಅವ್ರು ಯಾವುದೇ ಒಂದು ಏನೋ ಒಂದು ನೆ ಒಂದು ಅವ್ರ ಬಗ್ಗೆ ಏನು ಎತ್ತಂತ ಕೇಳ್ದೇನೆ ಮಾಹಿತಿ ಕೊಡ್ದೆ ನಿನಿ ಅವ್ರನ್ನ ಇಲ್ಲಿಂದ ಹೊರಗಿಟ್ಟು ಹತ್ತು ಇಪ್ಪತ್ತೊಂಬತ್ತನೇ ತಾರೀಕು ಹೊರಗಾಕ್ಬಿಟ್ಟು ಹತ್ತೈದು ಇಪ್ಪತ್ತು ಲಾರಿ ತಗೊಂಡ್ಬೋದ್ಬಿಟ್ಟು ರಾತ್ರೋರಾತ್ರಿ ಇಲ್ಲಿಂದ ಮಿಷನ್ ಗಳನ್ನೆಲ್ಲ ಅಹಮದಾಬಾದ್ ಕಂಪನಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಹಮದಾಬಾದ್ ಟ್ರಾನ್ಸ್ಫರ್ ಮಾಡಿದಲ್ದೇನೆಯಾ ಇವ್ರನ್ನ ಬೇಕಾದ್ರೆ ನೀವು ಅಲ್ಲಿಗೆ ಬರ್ರಿ ಇಲ್ಲಿ ಅಲ್ಲೇ ಕೊಡ್ತೀವಿ ಸಾವಿರ ಕಿಲೋಮೀಟರ್ ಒಂದೇ ಸರಿ ಇದು ಮಾಡಕ್ಕಾಗಲ್ಲ ಕಂಪನಿ ಅವ್ರಿಗೆ ಆಗಿದ್ ಪ್ಲೇಸ್ ಅನ್ನ ಕೊಟ್ಟಿತ್ತು ಅಲ್ಲಿ ಈಗ ನೀರ್ ಕೊಡ್ತಾ ಇಲ್ಲ ಕರೆಂಟ್ ಕಟ್ ಮಾಡಿದ್ದಾರೆ ಒಂದು ಹದಿನೈದು ಇಪ್ಪತ್ತು ಜನ ಗುಂಡಗಳನ್ನ ಇಟ್ಕೊಂಡ್ಬಿಟ್ಟು ಇವರೆಲ್ಲರನ್ನು ಕೂಡ ಇವತ್ತು ಧಮಕಿ ಹಾಕಿದ್ದಾರೆ ಇದಕ್ಕೆ ಆರಕ್ಷಕ ಇಲಾಖೆ ಫಸ್ಟ್ ಆಫ್ ಆಲ್ ನಾ ಹೇಳ್ಬೇಕು ಅಂದ್ರೆ ಕಾರ್ಮಿಕರಿಗೆ ಇವತ್ತು ಸೇಫ್ಟಿ ಇಲ್ಲ ಕಾರ್ಮಿಕರಿಗೆ ಬೇಕಾಗಿರೋದು ಸೇಫ್ಟಿ ಫಸ್ಟ್ ಯಾರು ಎಲ್ಲಿಂದ ಬಂದಿದ್ರು ಕೂಡ ಅವರು ಮಾಲೀಕರು ಯಾರೇ ಆಗಿದ್ರು ಕೂಡ ದುಡಿದು ಇವತ್ತು ಮಾಲೀಕರನ್ನು ಮಾಡಿರ್ತಕ್ಕಂಥದ್ದು ಕೂಲಿ ಮಾಡಿ ಮಾಲೀಕರನ್ನು ಮಾಡಿರ್ತಕ್ಕಂಥದ್ದು ಕಾರ್ಮಿಕರು ಇವತ್ತು ಕಾರ್ಮಿಕರಿಗೆ ಅನ್ಯಾಯ ಆಗಿರೋದ್ರಿಂದ ಔಜಾ ಕಂಪ್ನಿ ಎಲ್ಲೇ ಇರಲಿ ಹೇಗೆ ಇರಲಿ ಇವರಿಗೆ ನ್ಯಾಯವನ್ನು ತೋರಿಸ್ಕೊಡ್ಬೇಕು ಈ ನಿಟ್ಟಿನಲ್ಲಿ ಇವತ್ತು ಗಡಿನಾರ ಜೈ ವೇದಿಕೆಯ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮುಂಡಾ ಸರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಯಾರೂ ಇಲ್ಲ ಅನ್ನೋದು ಏನಿಲ್ಲ ನಮ್ಮ ಗಡಿನಾರ ಜೈ ವೇದಿಕೆ ಇವತ್ತು ಇವರಿಂದ ಇದೆ ಈ ಒಂದು ವಾರದೊಳಗಾಗಿ ಇರಲಿ ಒಂದು ಹೋರಾಟದೊಳಗಾಗಿರ್ಲಿ ತಹಸೀಲ್ದಾರ್ ಆಗಿರ್ಲಿ ಅಕಸ್ಮಾತ್ ಇವರು ಕಾರ್ಮಿಕ ಇಲಾಖೆಯವರಾಗಿರ್ಲಿ ಕಾರ್ಮಿಕ ಸಚಿವರಾಗಿರ್ಲಿ ಇದ್ರ ಬಗ್ಗೆ ಗಮನ ಹರಿಸಿ ಎಚ್ಚರಿಕೆಯಿಂದ ಇದನ್ನ ಮುನ್ನ ಹೋಗುದೈತೆ ಇದಕ್ಕೆ ಪರಿಹಾರ ತೊಡಗಿಸೇ ಕೊಡ್ತಿದ್ದ ಪಕ್ಷದಲ್ಲಿ ಆಮರಣ ಉಪವಾಸ ರೆಡಿ ಇದೀವಿ ಇದನ್ನ ಸ್ಟ್ರೈಕ್ ಮಾಡಿ ದೊಡ್ಡದಾಗಿ ಒಂದು ಹೋರಾಟಕ್ಕೂ ಕೂಡ ನಾವು ಜೆ ಪಿ ವೇದಿಕೆಯಿಂದ ನಡೀತೀವಿ ಅನ್ನೋ ಮಾತನ್ನ ಇವತ್ತು ಗಂಟ ಘೋಷಿಸುವುದಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀವಿ ಅದಲ್ದೇನೆ ಇನ್ನೂರು ಮುನ್ನೂರು ಜನ ಇವತ್ತು ಬೀದಿ ಪಾಲ್ ಕಾರ್ಮಿಕ ಇಲಾಖೆ ಇವತ್ತು ಅದನ್ನ ನೋಡ್ಕೋಬೇಕಾಗಿತ್ತು ವಿಚಾರ ಐತಿ ಆರಕ್ಷಕ ಇಲಾಖೆಯನ್ನು ಕೂಡ ಇವರಿಗೆ ಗುಂಡಾಗಳ ಇರೋದ್ರಿಂದ ಆರಕ್ಷಕ ಇಲಾಖೆ ಇವರಿಗೆ ಒಂದು ಸೇಫ್ಟಿ ಅಂತ ಅಂದ್ರೆ ರಕ್ಷಣೆಯನ್ನು ಕೊಡಬೇಕು ಇವರು ಯಾರ್ಯಾರಿದ್ದಾರೆ ಏನಿದ್ದಾರೆ ಯಾರ್ಯಾರು ಧಮಕಿ ಹಾಕಿದ್ದಾರೆ ಇವ್ರನ್ನ ನೋಡ್ಕೋಬೇಕಾದಂತ ವಿಚಾರವನ್ನ ಆರಕ್ಷಕ ಇಲಾಖೆ ಮಾಡ್ಬೇಕು ಅಂತಂದೇಳಿ ಇವತ್ತು ಗಡಿನಾಡು ಜೈ ವೇದಿಕೆಯ ಕಾರ್ಯದರ್ಶಿಯಾಗಿ ನಾನು ಹೇಳೋದಕ್ಕೆ ಇಷ್ಟ